ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಕನ್ಯಾ ರಾಶಿ ಅಂತ ಬಂದಾಗ ಅಕ್ಟೋಬರ್ ತಿಂಗಳ ಗುರುವಿನ ಬದಲಾವಣೆಯಿಂದ ಕನ್ಯಾ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ಅಶುಭ ಫಲಗಳು ಆಗ್ತಾ ಹೋಗ್ತವೆ. ರಾಶಿಯಲ್ಲಿ ಶುಕ್ರ, ಎರಡನೇ ಮನೆ ಶುಕ್ರ ತುಂಬಾ, ಯಾಕಂದ್ರೆ ತುಂಬಾ ಯೋಗ, ಧನಾಗಮನ, ಹಣಕಾಸು, ಏನ್ ನಿಮ್ಗೆ ಕನ್ಯಾ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೀರಾ. ಏನೇನ್ ಬೇಕು ಅದೆಲ್ಲ ನಿಮ್ ಕೈಗೆ ಸಿಗ್ತಾ ಇರುತ್ತೆ. ಅದೇ ರೀತಿ ರಾಶಿಯಾಧಿಪತಿ ಬುಧ ಕೂಡ ಮೂರರಲ್ಲಿ ಒಂದು ಒಳ್ಳೆ ಯೋಗವನ್ನ ಕೊಡ್ತಾ ಹೋಗ್ತಾನೆ. ಬಿಸ್ನೆಸ್ ಇಂಪ್ರೂವ್ಮೆಂಟ್ ತುಂಬಾ ಚೆನ್ನಾಗಾಗುತ್ತೆ ನಿಮ್ಗೆ. ಕನ್ಯಾ ರಾಶಿಯವ್ರಿಗೆ ಏನೇ ಬಿಸ್ನೆಸ್ ಮಾಡಿದ್ರು ಇಂಪ್ರೂವ್ಮೆಂಟ್ ಅಲ್ಲಿ ಇರ್ತೀರಾ. ಮತ್ತೆ ಹೊಸ ಸಂಸ್ಥೆ ಓಪನ್ ಮಾಡೋದಾಗಿರ್ಬೋದು, ಹಾಗೆ ಏನಾದ್ರೂ ಹೊಸ ಯೋಜನೆ, ಹೊಸ ವಸ್ತುಗಳನ್ನ ತೆಗೆದುಕೊಳ್ಳೋದಾಗಿರ್ಬೋದು. ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಕುಜನು ಕೂಡ ಮೂರರಲ್ಲಿ ಇರೋದ್ರಿಂದ ಯೋಗನೇ ಜಾಸ್ತಿ ಇರುತ್ತೆ. ಭೂಮಿ ಯೋಗ, ಭೂಮಿ ತಗೊಳ್ಳೋದು ಅಥವಾ ಭೂಮಿ ಸೇಲ್ ಮಾಡೋದು, ಲಾಭದಲ್ಲಿ ಇರೋದು, ಯಾವಾಗ್ಲೂ ಲಾಭದಲ್ಲೇ ಇರ್ತೀರಾ, ಯಾವಾಗ್ಲೂ ದುಡ್ಡಲ್ಲೇ ಇರ್ತೀರಾ ಅಂತ ಹೇಳ್ಬೋದು. ಅದೇ ರೀತಿ ಎಲ್ಲೋ ಒಂದ್ ಕಡೆ ಹಳೆ ಆಸ್ತಿ ಅಥವಾ ಹಳೆ ನಿಮ್ಮ ಪ್ರಾಪರ್ಟಿ ನಿಮ್ ಕೈ ಸೇರೋ ಅಂತದಾಗಿರುತ್ತೆ. ಜೊತೆಗೆ ಹಳೆ ಕಾಯಿಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವ್ರಿಗೆ ಯಾವ್ದಾದ್ರು ಹಳೆ ಕಾಯಿಲೆ ಇದೆ, ಅದಕ್ಕೆ ಮೆಡಿಸನ್ ತಗೊಳ್ಳೋ ಕಾಯಿಲೆ ಜಾಸ್ತಿ ಆಗೋದು, ಈ ರೀತಿ ಒಂದು ಇದು ಆಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವ್ರಿಗೆ ಅದೊಂದ್ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಹಳೆ ಹಳೆ ಕಾಯಿಲೆಯನ್ನ ರಿಪೀಟ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಕಂಟ್ರೋಲ್ ಅಲ್ಲಿ ಇಟ್ಟಿರ್ತೀರಾ, ಬಟ್ ಅದು ಇವಾಗ ಹೆಚ್ಚಾಗ್ತಾ ಹೋಗ್ಬೋದು. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಮೆಡಿಸನ್ಗೆ ಅಡಿಕ್ಟ್ ಆಗ್ತೀರಾ. ಮತ್ತೆ ಐದರ ಅಧಿಪತಿ ಏಳನೇ ಮನೆಯಲ್ಲಿ, ಐದರ ಅಧಿಪತಿ ಏಳರಲ್ಲಿ ಮಕ್ಕಳ ಏಳಿಗೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಅಂತ ಬಂದಾಗ ನೋಡಿ, ಮಕ್ಕಳು ಮತ್ತು ಗುರು ದೃಷ್ಟಿನೂ ಬೀಳೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿರುತ್ತೆ, ಅವರ ಅಚೀವ್ಮೆಂಟ್ ಚೆನ್ನಾಗಿರುತ್ತೆ. ಅದ್ರಲ್ಲೂ ಮಕ್ಕಳು ಈ ಲೆಕ್ಕದಲ್ಲಿ, ಗಣಿತದಲ್ಲಿ ವಿದ್ಯಾಭ್ಯಾಸ ಅಂದ್ರೆ ಬುಧ ತುಂಬಾ ಚೆನ್ನಾಗಿರೋದ್ರಿಂದ, ನಿಮ್ಮ ಕನ್ಯಾ ರಾಶಿಗೆ ಬುಧನೇ ಅಧಿಪತಿ ಆಗಿರೋದ್ರಿಂದ ಈ ಒಂದು ಸೆಕ್ಟರ್ ಅಲ್ಲಿ ಇದ್ರೆ, ಬ್ಯಾಂಕಿಂಗ್ ಕೆಲಸದಲ್ಲಿ ಇದ್ರೆ ಅವ್ರಿಗೆ ಪ್ರಮೋಷನ್ ಅಥವಾ ಬ್ಯಾಂಕ್ ಕೆಲಸ ಸಿಕ್ಕೋದು, ಈ ರೀತಿ ಒಂದು ಲೆಕ್ಕದಲ್ಲಿ ಮಾತ್ರ ತುಂಬಾ ಚೆನ್ನಾಗಿರ್ತಾರೆ. ಈ ಒಂದು ಮಕ್ಕಳ ಆಟಿಟ್ಯೂಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅವರಿಂದ ಏನಾದ್ರೂ ಒಂದು ಶುಭ ಸುದ್ದಿಯನ್ನ ಕೇಳ್ತಾ ಹೋಗ್ತೀರಾ. ಅವರಿಂದ ತುಂಬಾ ಹೆಚ್ಚಿನ ಒಂದು ಲಾಭವನ್ನ, ಹೆಚ್ಚಿನ ಶುಭ ಸೂಚನೆಯನ್ನೇ ನೋಡ್ತಾ ಬರ್ತೀರಾ. ನಿಮ್ಮ ಮಕ್ಕಳ ಏಳಿಗೆ ನಿಮ್ನ ತುಂಬಾ ಖುಷಿ ಕೊಡ್ತಾ ಹೋಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಮತ್ತೆ ನೋಡಿ, ಮನೆ ತಗೊಳ್ತೀರಾ, ಹಾಗೆ ಏನಾದ್ರೂ ಸೈಟು, ಮನೆ, ಮಠ ಇದೆಲ್ಲ ಕೂಡ ಕನ್ಯಾ ರಾಶಿಯವರು ಮಾಡ್ಕೊಳ್ತೀರಾ. ಮತ್ತೆ 11ರಲ್ಲಿ ಗುರು ತುಂಬಾ ಯೋಗ ಕೊಡ್ತಾನೆ. 11ನೇ ಮನೆಯಲ್ಲಿ ಗುರು ಇರೋದ್ರಿಂದ ಅದು ಏಳರ ದೃಷ್ಟಿ, ಶನಿ ದೃಷ್ಟಿ. 11ನೇ ಮನೆಯಲ್ಲಿ ಗುರು ತುಂಬಾ ಯೋಗನೇ ಕೊಡ್ತಾನೆ. ಆದ್ರೆ ಎಲ್ಲ ಒಂದ್ ಕಡೆ ಸೂರ್ಯ ಮತ್ತೆ ಶನಿ ಏಳರ ದೃಷ್ಟಿ ಒಬ್ರನ್ನೊಬ್ರು ನೋಡೋದ್ರಿಂದ ಅಲ್ಲೂ ಕೂಡ ನಿಮ್ಮ ಕೋರ್ಟ್ ಕೇಸ್ ಏನಾದ್ರು ಇದ್ರೆ ಅದನ್ನ ಬಗೆಹರಿಸ್ಕೊಳ್ಳೋಕೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಈ ಒಂದು ಟೈಮಲ್ಲಿ ಆ ಒಂದು ಕೇಸ್ ರಿವೀಲ್ ಆಗ್ತಾ ಹೋಗುತ್ತೆ. ನೀವೇನೇ ದುಡ್ಡು ಬಂದ್ರು ಎಲ್ಲ ಒಂದ್ ಕಡೆ ಅದಕ್ಕೋಸ್ಕರ ನೀವು ಖರ್ಚು ಮಾಡ್ಬೇಕಾಗುತ್ತೆ. ಮತ್ತೆ ಆರೋಗ್ಯ ವಿಚಾರ ತುಂಬಾ ಜಾಗ್ರತೆಯಿಂದ ಇರ್ಬೇಕು. ಮನೆಯಲ್ಲಿ ಅಪ್ಪ ಮಕ್ಕಳ ಜಗಳ ಸ್ವಲ್ಪ ಜಾಸ್ತಿ ಆಗ್ಬೋದು, ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಕನ್ಯಾ ರಾಶಿಯವರು ಏನಪ್ಪಾ ಬೇಕು ಅಂದ್ರೆ ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚು ನೀವು ಸೂರ್ಯನನ್ನ ಆರಾಧನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಶನಿ ದೃಷ್ಟಿ ನೇರ ಬೀಳೋದ್ರಿಂದ ನೀವು ಸೂರ್ಯನ ಪ್ರೊಟೆಕ್ಟ್, ಸೂರ್ಯನ ಒಂದು ಮೊರೆಗೆ ಹೋಗ್ಬೇಕಾಗತ್ತೆ. ಜೊತೆಗೆ ಸೂರ್ಯನ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ಒಂದು ಬ್ರೇಸ್ಲೆಟ್ ಆಗಿರ್ಬೋದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಗೋಧಿನ ಅತಿ ಹೆಚ್ಚು ದಾನ ಮಾಡಿ, ತುಂಬಾ ಒಳ್ಳೇದಾಗುತ್ತೆ ಕನ್ಯಾ ರಾಶಿಯವರಿಗೆ. ಹಾಗಾಗಿ ಸೂರ್ಯ ನಮಸ್ಕಾರವನ್ನು ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಹಾಗೂ ಎಲ್ಲೋ ಒಂದ್ ಕಡೆ ಶನಿಯನ್ನು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.